A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ತಾಲೂಕು ಶಾಖೆ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ಇಲ್ಲಿ ಏರ್ಪಾಡು ಮಾಡಿದ್ದೀರ. ಇದು ನನ್ನ ಹದಿನೆಂಟು ವರ್ಷ ಸರ್ವೀಸಲ್ಲಿ ಇದೊಂದು ನನಗೆ ಒಂಥರ ಗೌರವ ತರುವಂಥ ಒಂದು ಇದು. ಯಾಕೆ ಅಂತಂತಂದರೆ ಸರ್ಕಾರಿ ಒಂದು ತಾಲೂಕು ಶಾಖೆಯ ಒಂದು ಸರ್ವ ಸದಸ್ಯ ಸಭೆಯಲ್ಲಿ ಭಾಗವಹಿಸಿರುವಂಥದ್ದು ನನಗೆ ಹೆಮ್ಮೆಯ ಕ್ಷಣ. ಅದಕ್ಕೆ ನಾನು ಅಶೋಕ್ ಕುಮಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಕೇಳಿಸ್ತಿಲ್ವಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕಿಂತ ಮೊದಲನೇದಾಗಿ ನಾಲ್ಕೂವರೆಗೆ ಸ್ಟಾರ್ಟ್ ಆಗಬೇಕಾಗಿತ್ತು. ನೌಕರರ ಸಂಘ ಅಂತಂತಂದ್ರೆ ಒಂದು ಸಂಸಾರ ಇದ್ದಂಗೆ, ನಾವೆಲ್ಲ ಒಂದು ಸರ್ಕಾರಕ್ಕೆ ಶಕ್ತಿ. ಸಂಘದಿಂದ ಏನ್ ಮಾಡಬೇಕು ಏನ್ ಮಾಡಬೇಕು ಅಂತ ನಿಮ್ಮ ಸಂಘದ ಜಿಲ್ಲಾಧ್ಯಕ್ಷರಾಗಿ ಜಿಲ್ಲಾ ಸಂಘದವರು, ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರ ಸಂಘದವರು, ತಾಲೂಕು ಸರ್ಕಾರಿ ನೌಕರ ಸಂಘದವರು, ನಮ್ಮ ಯಾಕಂದ್ರೆ ನಾವು ಸರ್ಕಾರಿ ನೌಕರರೇ, ನಮ್ಮ ಆಗು ಹೋಗುಗಳು, ನಮ್ಮ ಹಿತಾಸಕ್ತಿಗಳು, ನಮ್ಮ ಬೇಡಿಕೆಗಳೇನು, ನ್ಯಾಯಯುತವಾಗಿ ಬೇಕಾದಂಥ ಬೇಡಿಕೆಗಳೇನು, ಇವೆಲ್ಲನೂ ಸಹ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೊ ಎಲ್ಲರ ಜೊತೆನೂ ಸಹ ಒಂದು ಸಹಬಾಳ್ವೆಯಿಂದ ಸುಗಮವಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ. ಸರ್ಕಾರಿ ನೌಕರರು ಎಸ್ಪೆಷಲಿ ಹೇಳಬೇಕು ಅಂತ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥದ್ದು ಶಿಕ್ಷಕರು ಅಲ್ವಾ? ನಿಮ್ಮ ಎಲ್ಲ ಪ್ರತಿಯೊಂದು ಎಲ್ಲೇ ಶಾಖೆಯಲ್ಲಿ ತಗೊಂಡಾಗೂ ಸಹ ಹೆಚ್ಚಾಗಿ ಶಿಕ್ಷಕರು ಇರ್ತಾರೆ, ಮತ್ತೆ ಆರೋಗ್ಯ ಇಲಾಖೆಯವರು ಇರ್ತಾರೆ.
ನೀವಿಲ್ಲ ಅಂದರೆ ಏನೂ ಇಲ್ಲ. ನಾವು ಓವರಾಲ್ ತಾಲೂಕಾಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾವು ಸರ್ಕಾರಿ ನೌಕರರು ಇಲ್ಲ ಅಂತಂತಂದರೆ ಶೂನ್ಯ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ಸರ್ಕಾರ ಏನೇ ಕಾರ್ಯಕ್ರಮಗಳು ನಡೆಸಬೇಕು ಅಂತಂದ್ರೂ ಸಹ ಅದಕ್ಕೆ ಯಶಸ್ವಿ ಆಗಬೇಕು ಅಂತಂತಂದರೆ ಕೆಳ ಹಂತದಲ್ಲಿರುವಂತಹ ನಾವು ನಮ್ಮ ಪಾಲ್ಗೊಳ್ಳುವಿಕೆ ಅತ್ಯಂತ ಪ್ರಮುಖವಾದದ್ದು. ಈಗ ತಮಗೆಲ್ಲರಿಗೂ ಗೊತ್ತಿದೆ, ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿದ್ವಿ. ಅದನ್ನು ಒಂದು ತಿಂಗಳಲ್ಲಿ ತುಂಬ ದೊಡ್ಡದಾದಂತಹ ಒಂದು ಟಾಸ್ಕ್ ಅದು. ಅದನ್ನು ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮಾಡಿದ್ದೀವಿ. ಬೇಗ ಆಗಬೇಕು, ಪ್ರಗತಿ ಸಾಧಿಸಬೇಕು, ನಮ್ಮ ಜಿಲ್ಲೆ ಮುಂಚೂಣಿಯಲ್ಲಿರಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಥವಾ ತಹಸೀಲ್ದಾರ್ ಅವರಿಗೆ ಅಥವಾ ಇ ಓ ಅವರಿಗೆ ಸ್ವಲ್ಪ ನಾವು ಮೇಲಿನಿಂದ ಒತ್ತಡ ಹಾಕಿರ್ತೀವಿ. ಆ ಒತ್ತಡ ನಿಮ್ಮ ಮೇಲೆ ಬಿದ್ದಿರ್ತದೆ. ಅದು ಬಿಟ್ಟರೆ ಬೇರೆ ನಿಮಗೇನೋ ತೊಂದರೆ ಕೊಡಬೇಕು ಅಂತ ಉದ್ದೇಶ ಏನೂ ಇಲ್ಲ. ನೀವು ನಮ್ಮ ಜೊತೆ ಹೆಂಗಿದ್ದೀರೋ ಅದೇ ಥರ ನಿಮ್ಮ ಸಂಘದವರು ಸಹ ನಮ್ಮ ಜೊತೆ ಇದ್ದಾರೆ, ನಾವು ಸಹ ನಿಮ್ಮ ಜೊತೆ ಇದ್ದೀವಿ. ಯಾಕೆ ಅಂತಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಉದಾಹರಣೆ ಹೇಳಬೇಕು. ಎಲ್ಲೋ ಸ್ವಲ್ಪ ಗೊಂದಲ ಆಯಿತು. ಗೊಂದಲ ಆದಾಗ ಸಮೀಕ್ಷೆ ಸಮಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸರ್ಕಾರಿ ನೌಕರರನ್ನ ಸಸ್ಪೆಂಡ್ ಮಾಡೋ ಥರನೂ ಕೆಲವು ಕೆಲವು ಕಡೆ ಕಂಡು ಬಂತು. ನಮಗೂ ಜಿಲ್ಲಾಡಳಿತಕ್ಕಿಲ್ಲ, ಯಾರಿಗಾದರೂ ಒಂದು ಸಣ್ಣವಾದ ಒಂದು ಶಿಕ್ಷೆ ಕೊಡಬೇಕು, ಇಲ್ಲ ಅಂತಂತಂದರೆ ನಮ್ಮ ಪ್ರಗತಿ ಸ್ವಲ್ಪ ತುಂಬ ನಮಗೆ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ಯಾಕಂದರೆ ಚಿಕ್ಕಬಳ್ಳಾಪುರ ಅಂತಂತಂದರೆ ನಾವೆಲ್ಲಲ್ಲೂ ಸಹ ಮೇಲಿನ ಐದು ಅಂಕಿಗಳಲ್ಲಿ ಇರ್ತೇವೆ, ಒಂದರಿಂದ ಐದರಲ್ಲಿ ಇರ್ತೇವೆ. ನೋಡ್ತಾ ನೋಡ್ತಾ ಏನಾಯಿತು ಅಂದರೆ ಪಕ್ಕದ ಕೋಲಾರ ಜಿಲ್ಲೆ ನಮಗಿಂತ ಮೇಲೆ ಹೋಯ್ತು, ತುಮಕೂರು ಮೇಲೆ ಹೋಯ್ತು, ಬೆಂಗಳೂರು ಗ್ರಾಮಾಂತರ ಮೇಲೆ ಹೋಯ್ತು. ಎಲ್ಲೋ ನಾವು ಎಡವುತ್ತಾ ಇದ್ದೀವಲ್ಲ, ಅದಕ್ಕೆ ಒಂದು ಸಣ್ಣ ಶಿಕ್ಷೆ ಕೊಡೋಣ ಅಂತ ಎಲ್ಲ ತೀರ್ಮಾನ ಆಯಿತು. ಅದು ಹೆಂಗೆ ಗೊತ್ತಾಯಿತು ಏನೋ ಗೊತ್ತಿಲ್ಲ ನಿಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಸಹ. ಬಟ್ ಬಂದರು, ಬಂದು ಹೇಳಿದ್ರು ಇಲ್ಲ ಸರ್ ನಾವು ಮಾಡಿಸ್ತೀವಿ ಅಂತ, ಮತ್ತು ಅದೇ ಥರ ನಡ್ಕೊಂಡ್ರು. ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಹೃತ್ಪೂರ್ವವಾಗಿ ಧನ್ಯವಾದಗಳು ಹೇಳ್ತೇನೆ. ಅಂತಂತಂದರೆ ನಿಮ್ಮ ಸರ್ವ ಸದಸ್ಯರ ವಾರ್ಷಿಕ ಸಭೆ ಇರ್ತದೆ, ಅದರಲ್ಲಿ ಚರ್ಚೆ ಮಾಡೋದು ಅಂಶಗಳೇ ಬೇರೆ ಇರ್ತದೆ. ನಾವು ಉದ್ಘಾಟನೆಗೆ ಬಂದಿದ್ದೀವಿ, ನಾವೇ ಏನೋ ಏನೋ ಹೇಳ್ತಾ ಹೋಯ್ತು ಅಂತಂದರೆ ಅದಕ್ಕೆ ಅರ್ಥಗರ್ಭಿತವಾಗಿರೋದಿಲ್ಲ. ಕೊನೆ ಮಾತ್ರ ಒಂದು ಹೇಳ್ತೇನೆ, ಸರ್ಕಾರಿ ನೌಕರನಾಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆಯಾದಿಯಾಗಿ ನಮ್ಮ ತಾಯಿಯಾದಿಯಾಗಿ ಸಹ ಸರ್ಕಾರಿ ನೌಕರರಾಗಿದ್ದರು.
ತುಂಬ ಜನ ಈಗಲೂ ಸಹ ನಮ್ಮಣ್ಣ, ನಮ್ಮ ಅತ್ತಿಗೆ, ನಾನು, ನನ್ನ ತಂಗಿ, ನನ್ನ ಭಾವ ಎಲ್ಲರೂ ಸಹ ಸರ್ಕಾರಿ ನೌಕರರಾಗಿದ್ದಾರೆ. ಸೊ ಅದಕ್ಕೆ ಸರ್ಕಾರಿ ನೌಕರರ ಈ ಒಂದು ಫ್ಯಾಮಿಲಿಗೆ ನಾನು ಇರೋದಕ್ಕೆ ನನಗೆ ತುಂಬ ಗರ್ವ ಅನಿಸುತ್ತೆ. ಯಾಕೆ ಅಂತಂದರೆ ನಮ್ಮಲ್ಲಿ ಸರ್ಕಾರಿ ನೌಕರರಲ್ಲಿ ಇರಬೇಕಾಗಿರುವಂತಹ ಒಂದು ಕನಿಷ್ಠ ಏನು ಅಂತಂತಂದರೆ, ಒಂದು ನಮಗೆಲ್ಲರಿಗೂ ಸಮಯ ಪ್ರಜ್ಞೆ ಇರಬೇಕು, ಕರ್ತವ್ಯ ಪ್ರಜ್ಞೆ ಇರಬೇಕು, ಕರ್ತವ್ಯ ನಿಷ್ಠೆ ಇರಬೇಕು, ಮತ್ತು ಸಮಾಜದ ಕಟ್ಟ ಕಡೆಯ ಪ್ರಜೆಗಳಿಗೆ ಸ್ಪಂದಿಸುವಂಥ ಕಾರ್ಯ ಆಗಬೇಕು. ಸರ್ಕಾರ ಏನೇ ಸಹ ಕಾರ್ಯಕ್ರಮಗಳು ಮಾಡಿದ್ರೂ ಸಹ ಯಶಸ್ಸು ಯಾವಾಗ ಆಗುತ್ತೆ ಅಂತಂದರೆ ಅದು ಜನರಿಗೆ ತಲುಪಿದಾಗ ಆಗುತ್ತೆ. ನಮ್ಮನ್ನೇ ನಂಬ್ಕೊಂಡಿರ್ತಾರೆ. ಸೊ ಇದೆಲ್ಲ ಸಹ ನಾವು ಮಾಡ್ತಾ ಇದ್ದೀವಿ. ಎಲ್ಲೋ ಕೆಲವರಿಂದ ಅಪವಾದ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಎಲ್ಲ ಸರ್ಕಾರಿ ನೌಕರರು ಎಲ್ಲ ಕರೆಕ್ಟಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಎಲ್ಲ ಒಂದು ಕೆಲವು ಇದರಿಂದ ನಮ್ಮ ನೌಕರರ ಇದಕ್ಕೆ ಒಂದು ಎಲ್ಲೋ ಒಂದು ಕಡೆ ಸಣ್ಣ ನೋವುಂಟಾಗ್ತದೆ. ಸೊ ಅದೆಲ್ಲ ನಾವು ಮರೆತು ಒಂದು ಸಂಸಾರದಂಗೆ ಸರ್ಕಾರದ ಜೊತೆ ಕೈ ಜೋಡಿಸಿ ಪ್ರತಿಯೊಂದು ಸಹ ನಾವು ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಜೀವಿಗಳಾಗಿರೋಣ, ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಲು ಒಂದೆಲ್ಲರೂ ಸಹ ಒಳ್ಳೆಯವರಾಗಿರಬೇಕು. ಆ ಒಳ್ಳೆತನ ನಮ್ಮಲ್ಲೆಲ್ಲ ಇದೆ, ಅದನ್ನು ಒಳ್ಳೆಯವರಾಗಿರೋಣ ಅಂತ ಬಯಸ್ತಾ ಹೇಳಲು ಬಯಸ್ತಾ, ಮತ್ತು ತಮ್ಮದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಇದೆ. ಅದಾದಮೇಲೆ ಸಹ ಕೆಲವು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದಿರ. ಪ್ರಶಸ್ತಿ ಪುರಸ್ಕೃತರಿಗೂ ಸಹ ಒಂದು ನಿಮ್ಮ ಅಭಿನಂದನಾ ಕಾರ್ಯಕ್ರಮವನ್ನು ತಮ್ಮ ತಾಲೂಕು ಶಾಖೆಯಿಂದ ಮಾಡಿದ್ದೀರಾ. ನಿಜವಾಗ್ಲೂ ಅಶೋಕ್ ಅಶೋಕ್ ಕುಮಾರ್ ಅವರ ನಾಯಕತ್ವದಲ್ಲಿ ತಾಲೂಕು ಶಾಖೆ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಿಮಗೆಲ್ಲರಿಗೂ ಸಹ ತಾಲೂಕು ನೌಕರರ ಸಂಘದ ನಿಮ್ಮ ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ವಂದನೆಗಳು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಒಳ್ಳೆ ಕೆಲಸ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಬೇಕಾಗಿರುವಂಥದ್ದು ಮಾಡಬೇ ಮಾಡಲೇಬೇಕು. ಯಾವಾಗಲೂ ಸಹ ನಾವು ನೀವು ಅದು ಮಾಡಿಲ್ಲ ಇದು ಮಾಡಿಲ್ಲ ಅನ್ನೋಕ್ಕಿಂತನೂ ಒಳ್ಳೆ ಕೆಲಸ ಮಾಡಿದಾಗ ಸ್ಫೂರ್ತಿಯ ಎರಡು ಮಾತುಗಳು ಹೇಳಿದಾಗ ಅವ್ರಿಗೆ ಇನ್ನೂ ಸಹ ಉತ್ಸಾಹ ನೂರು ನೂರು ಪಟ್ಟು ಜಾಸ್ತಿ ಆಗುತ್ತೆ ಕೆಲಸ ಮಾಡಲಿಕ್ಕೆ. ತಮಗೆಲ್ಲರಿಗೂ ಸಹ ನನ್ನನ್ನು ಕರೆಸಿ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ಒಳ್ಳೆ.